ಭಾವನ್ನ ತನ್ನ ಸಂತಾನ, ತನ್ನ ಬಳಿಗೆ ಯಾರೆಲ್ಲ ಬರ್ತಾರ ಮಕ್ಕಳಿಗೆ ಅರ್ಥಪಡಿಸಲು ಜಗಜ್ಜನನಿಗೆ ಭಾಷೆಯ ಮಾಧ್ಯಮವೇ ಬೇಕಿಲ್ಲ, ಭಾವ ಪ್ರಚೋದನೆಯ ದಿವ್ಯ ಮಾಧ್ಯಮ ಅವರಲ್ಲಿತ್ತು. ಅಂದ್ರೆ ಭಾವಗಳು ಒಂದಾದಾಗ ಸಹಜವಾಗಿ ನಾವು ಹೇಳೋದು ಅರ್ಥ ಆಗುತ್ತೆ.
ಅದಂಗೆ.
ಮುಖ್ಯವಾಗಿ ಮದ್ರಾಸಿನಲ್ಲಿ ಜನ ಅವರ ಬಳಿಗೆ ಬಂದು ಅಮ್ಮ ಉಪದೇಶ, ಅಮ್ಮ ಮಂತ್ರಂ, ಅಮ್ಮ ಉಪದೇಶಂ ಅಂತ ಹೇಳ್ತಾ ಇದ್ರಂತೆ. ಅವರು ಮದ್ರಾಸಿಗೆಲ್ಲ ಬಂದಿರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವ್ರ ಬಳಿಗೆ ಆ ಮದ್ರಾಸಿನ ಜನ ಬಂದು ಅಮ್ಮ ಮಂತ್ರಂ, ಅಮ್ಮ ಉಪದೇಶ, ಅಮ್ಮ ಮಂತ್ರವನ್ನ ಕೊಡಿ, ಮಂತ್ರವನ್ನು ಉಪದೇಶ ಮಾಡಿ ಅಂತ ಬೇಡ್ಕೊಳ್ತಾ ಇದ್ರು. ಶ್ರೀಮಾತೆಯವರು ಕರುಣೆ ತುಂಬಿ ಅವರೆಲ್ಲರಿಗೂ ಮಂತ್ರದೀಕ್ಷೆ ಕೊಟ್ಟರು. ಆದರೆ ಆ ಜನರಲ್ಲಿ ಪ್ರತಿಯೊಬ್ಬನನ್ನು ಆತನ ಇಷ್ಟ ದೇವತೆ ಯಾರು, ಆತನಿಗೆ ಯಾವ ಮಂತ್ರ ಬೇಕು ಎಂದೆಲ್ಲ ಕೇಳುವುದಕ್ಕೆ ಅವರಿಗೆ ಅವಕಾಶವೇ ಇರಲಿಲ್ಲ. ಬೇಕೆಂದರೆ ದುಭಾಷಿಗಳ ಸಹಾಯದಿಂದ ಅಭಿಪ್ರಾಯ ವಿನಿಮಯ ಮಾಡಿಕೊಳ್ಳಬಹುದಾಗಿತ್ತು. ಶ್ರೀಮಾತೆಯವರು ಕರುಣೆ ತುಂಬಿ, ಅದಕ್ಕೆ ಕರುಣೆಯ ಮೂರ್ತಿ ಶಾರದೆ ಅಂತ ನಾನು ಲೇಖನ ಬರೆದಿದ್ದು ನೆನಪಿಲ್ಲ, ಅದು ಪತ್ರಿಕೆಗೆ ಹೋಗಿದೆ. ಶ್ರೀಮಾತೆಯವರು ಆ ಕರುಣೆಯನ್ನು ತುಂಬಿ ಬಂದಂಥ ಎಲ್ಲ ಭಕ್ತರಿಗೆ, ಆ ಮದ್ರಾಸಿನಲ್ಲಿ ಬಂದಂಥ ಭಕ್ತರಿಗೆ ಮಂತ್ರದೀಕ್ಷೆ ಕೊಡುವಂಥದ್ದನ್ನು ನಾವು ಅವರ ಜೀವನದಲ್ಲಿ ನೋಡ್ತೀವಿ. ಆದರೆ ಆ ಜನರಲ್ಲಿ ಪ್ರತಿಯೊಬ್ಬನನ್ನು ಆತನ ಇಷ್ಟ ದೇವತೆ ಯಾರು, ಆತನಿಗೆ ಯಾವ ಮಂತ್ರ ಬೇಕು ಎಂದೆಲ್ಲ ಕೇಳುವುದಕ್ಕೆ ಅವರಿಗೆ ಅವಕಾಶವೇ ಇರಲಿಲ್ಲ. ಬೇಕೆಂದರೆ ದುಭಾಷಿಗಳ ಸಹಾಯದಿಂದ ಅಭಿಪ್ರಾಯ ವಿನಿಮಯ ಮಾಡಿಕೊಳ್ಳಬಹುದಾಗಿತ್ತು. ಅಂದರೆ ಈಗ ಕೆಲವು ಕಡೆ ನೀವು ಟ್ರಾನ್ಸ್ಲೇಷನ್ ಮಾಡ್ತಾ ಇರ್ತಾರೆ. ಈಗ ನನಗೆ ಇಂಗ್ಲೀಷ್ ಬರಲ್ಲ, ಅಂಥ ಟೈಮಲ್ಲಿ ಇಂಗ್ಲೀಷ್ ಬರೋನ ಯಾರನ್ನೋ ಪಕ್ಕದಾಗ ಇಟ್ಕೊಂಡು ಮತ್ತೆ ಅಂದರೆ ಟ್ರಾನ್ಸ್ಲೇಷನ್ ಮಾಡಿ ಅವ್ರು ವಿವರಿಸ್ತಾ ಇರೋಂಥ ಮಾಡ್ಬೋದಾಗಿತ್ತು. ಆದರೆ ಶ್ರೀಮತಿ ಅವ್ರ ಸಹಾಯ ಪಡ್ಕೊಂಡಿಲ್ಲ. ಆದರೆ ಅದು ಅಷ್ಟೇನು ಸಮಾಧಾನಕರವಲ್ಲ. ಅಂದರೆ ಯಾವುದೇ ಆಗಲಿ ಒಂದು ಲಿಮಿಟಾಗಿ ನಾವು ಒಂದು ವಿವರಿಸ್ಬೋದು ಭಾವನೆಗಳನ್ನು. ಕೆಲವೊಮ್ಮೆ ಭಾವನೆಗಳು ಮೇಲಕ್ಕೆ ಹೋದಾಗ ನಾವು ಅದನ್ನ ಮಾತಲ್ಲಿ ವರ್ಣಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದು ಅಲ್ಲದೆ.